ಈಗ ಏನಂದರೆ, ರಾಜಕೀಯ ಅಂತಕ್ಕಂಥದ್ದು ಭಾಳ ಆತಂಕದ ವಾತಾವರಣ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ಭಾರತ ದೇಶದಲ್ಲೇ ಕೂಡ. ಇವತ್ತು ಯಾವ ಮಟ್ಟದಲ್ಲಿದೆ ರಾಜಕಾರಣಿ ರಾಜಕೀಯ ಅಂತಂತಂದರೆ, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಅಪ್ರಾಮಾಣಿಕತೆಗೆ ಎಲ್ಲರೂ ಬೆಲೆ ಕೊಡ್ತಾರೆ. ಹೆಂಗೆ ಅಂತಂದರೆ, ಇವತ್ತು ಎಲ್ಲೇ ಮತದಾರರನ್ನ ಯಾವ ಮಟ್ಟಕ್ಕೆ ಇವರು ಮಾಡಿದ್ದಾರೆ ಅಂತಂದರೆ, ಇವರು ತಗೊತಕ್ಕಂಥ ಪರ್ಸೆಂಟೇಜ್ನ ಅದೇ ಜನಗಳು ಹಂಚಿ ಗೆಲ್ತಕ್ಕಂಥದ್ದನ್ನು ನಾವು ನೋಡ್ಕೊತ ಬಂದಿದ್ದೀವಿ. ಇವತ್ತು ಹೆಂಡ ಸಾರಾಯಿ ಹಿಂದೆ ಇತ್ತು, ಸಾರಾಯಿ ಹೆಂಡ ಹೆಂಡ ಹೋಯ್ತು. ಇವಾಗ ಬೀರು, ಬ್ರಾಂದಿ, ವಿಸ್ಕಿ ಇಂಥವನ್ನೆಲ್ಲ ಕೊಟ್ಟು ಮತದಾರರುಗಳನ್ನ ಒಂಥರ ದಿಕ್ಕು ತಪ್ಪಿಸಿ, ದಾರಿ ತಪ್ಪಿಸಿ, ಮತ್ತು ಹಣವನ್ನು ಹಂಚಿ ಗೆಲ್ತಕ್ಕಂಥ ವಿಧಾನ ಬಂದಿದೆಯಲ್ಲ. ಹಾಗಾಗಿ ಮತ್ತೊಬ್ಬ ಯುವ ನಾಯಕ ಬಂದ್ರೂ ಕೂಡ ಒಬ್ಬರು ಗೆಲ್ಬೋದಷ್ಟೇ, ಬಟ್ ಭಾಳ ಕಷ್ಟ ಐತೆ ಮುಂದಿನ ದಿನಗಳಲ್ಲಿ ಈ ರಾಜಕೀಯವೆಲ್ಲ ನೋಡ್ತಾ ಇದ್ದೀವಿ.
ರಾಜಕೀಯ ಬದಲಾವಣೆ ಕಷ್ಟ ಅಂತೀರಿ.
ಬದಲಾವಣೆ ಕಷ್ಟ ಇದೆ. ಯಾಕೆಂದರೆ ಜನಗಳು ಕೂಡ, ಮತದಾರರು ಕೂಡ ಜಾಗೃತರಾಗಬೇಕು. ಮತದಾರರೇ ಜಾಗೃತರಾಗಲಿಲ್ಲ, ಮತದಾರರೇ ಅವ್ರು ಬಂದವ್ರ ಹತ್ರ ನೀವೇನು ಕೊಡ್ತೀರಿ ಅಂತಂತ ಕೇಳೋ ಮಟ್ಟಕ್ಕೆ ಹೋದ್ರು ಅಂದರೆ ಇನ್ನು ಸಮಾಜದ ಪರಿಸ್ಥಿತಿ ಏನಾಗ್ಬೋದು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಭ್ರಷ್ಟಾಚಾರ ಅಂತಕ್ಕಂಥದ್ದು ತುಂಬಿ ತುಳ್ಕಾಡ್ತಾ ಇದೆ ರಾಜ್ಯದಲ್ಲಿ. ಎಲ್ಲಿಂದ ಎಲ್ಲಿಗಾರ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ, ರೆವಿನ್ಯೂ ಇಲಾಖೆಗೆ ಹೋಗಿ, ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೆ ಹೋಗಿ, ಪರ್ಸೆಂಟೇಜ್ ಎಷ್ಟು ಅಂತಾರೆ, ನಮ್ಮ ಪರ್ಸೆಂಟೇಜ್ ಬಂದ್ಬಿಡ್ಬೇಕು ಅಂತಾರೆ, ಮತ್ತು ಅವ್ರಿಗೆ ಮಿಗೋದೆಷ್ಟು ಅಂತಾರೆ. ಅಲ್ಲಿ ಕೆಲಸ ಆಗೋದೆಷ್ಟು? ಬರೀ 20ರಿಂದ 30% ಕೆಲಸ, ಇನ್ನು 70% ಕಮಿಷನ್ನು. ಏನು ಅಭಿವೃದ್ಧಿ ಆಗ್ತದೆ? ಅಭಿವೃದ್ಧಿ ಪ್ರಾಮಾಣಿಕವಾಗಾದರೆ ಈ ಬಿಲ್ಡಿಂಗ್ಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ, ಈ ಮೋರಿಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ? ಈಗ ನಮ್ಮ BBMP ಏರಿಯಾದಲ್ಲಿ ಇವತ್ತು ಮೋರಿ ರೆಡಿ ಮಾಡ್ತಾರೆ, ತಿರ್ಗಾ ಬರೋ ವರ್ಷ ಮತ್ತೆ ಕಿತ್ತಾಕ್ತಾರೆ. ಕಾರಣ ಏನು? ಪರ್ಮನೆಂಟೇ ಯಾಕೆ ಮಾಡ್ತಾ ಇಲ್ಲ ಅವರು? ಈ ಏನು ಈ ಪರ್ಸೆಂಟೇಜ್ ಅಂತಾರೆ, ಅವರು ಪ್ರಾಮಾಣಿಕವಾಗಿ ಕಾಂಟ್ರಾಕ್ಟ್ಗಳು ಕೂಡ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಬದ್ಧತೆಯಿಂದ ಅವರು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಿಂದ ಈ ರಾಜಕೀಯ ಬದಲಾವಣೆ ಅಸಾಧ್ಯ. ಮತ್ತು ಮುಂಬರುವ ದಿನಗಳಲ್ಲಿ ನಾವೇನೇ
ಇದು ಐತಿಹಾಸಿಕ ಒಂದು ಸಮಯ, ಐತಿಹಾಸಿಕ ಸಮೀಕ್ಷೆ. ಈ ಸಮೀಕ್ಷೆ ಈ ದೇಶದಲ್ಲೇ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಬರೀ SCಗಳಿಗೋಸ್ಕರ ಒಂದು ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಗೆ ಈ ತಿಂಗಳು 5ನೇ ತಾರೀಕು, ಈ ತಿಂಗಳು 5ನೇ ತಾರೀಕಿಂದ 19ನೇ ತಾರೀಕುವರೆಗೂ ಮನೆ ಮನೆಗೂ ಬಂದು, SCಗಳು ಮನೆ ಮನೆಗೂ ಬಂದು ಅವರ ಒಳ ಜಾತಿಯನ್ನು, ಆ SCಲಿ 101 ಜಾತಿಗಳು ಬರುತ್ತೆ, ಆ ಜಾತಿಯ ಒಳ ಜಾತಿಯನ್ನು ಸಮೀಕ್ಷೆ ಮಾಡ್ತಾರೆ. ಆಗ ಎಲ್ಲರೂ ಅವರವರ ಜಾತಿಯನ್ನು ನಮೂದಿಸ್ಬೇಕು. ಅವರು ಸರ್ನೇಮ್ಗಳನ್ನ ಈಗ ಸಪೋಸ್ ನಮ್ಮ ಕೊರಮ ಜನಾಂಗ, ನಮ್ಮ ಕೊರಮ ಜನಾಂಗದ್ದು ಕೊರಮ ಜನಾಂಗ ಮೈಸೂರು ಭಾಗದಲ್ಲಿ ಕೊರಮ ಶೆಟ್ಟಿ ಅಂತಾರೆ.
ಒಂದು ಆನ್ಲೈನ್ ಅವಶ್ಯಕತೆ ಇದೆ.
ಅವ್ರು ಶೆಟ್ಟಿ ಅಂತ ಕೇಳಿದ್ರೆ ಅದು OBCಗೆ ಹೋಗುತ್ತೆ. ಮತ್ತು ನಾರ್ತಲ್ಲೆಲ್ಲ, ನಾರ್ತ್ ಕರ್ನಾಟಕದಲ್ಲಿ ಭಜಂತ್ರಿಗಳು ಅಂತ ಕರೀತಾರೆ. ಅದು ಸರ್ನೇಮ್ ಆಗುತ್ತೆ, ಅದು ಜಾತಿ ಆಗೋದಿಲ್ಲ.
ಜಾತಿ ಆಗುತ್ತೆ.
ಇವರು ಬರ್ತಿದ್ದಂಗೆ ಯಾರು ಜಾತಿ ನೀವು ಅಂದರೆ ನಾವು ಭಜಂತ್ರಿಗಳು ಅಂತಾರೆ. ಆ ಥರ ಜಾತಿನೇ ಇಲ್ಲ SC ಪಟ್ಟಿಲಿ, ಆ ಥರ ಜಾತಿನೇ ಇರೋದಿಲ್ಲ.
ಸರ್, ಎಷ್ಟು?
ಹಾಗಾಗಿ ಕೊರಮ ಜಾತಿ ಇದ್ದರೆ ಕೊರಮ ಜಾತಿ ಅಂತ ಹೇಳಬೇಕು, ಕೊರಚ ಜಾತಿ ಇದ್ದರೆ ಕೊರಚ ಅಂತ ಹೇಳಬೇಕು.
ಅವರ ಮನೆತನದ್ದು ಜಾತಿಯನ್ನು ಹೇಳ್ಬಾರ್ದು. ಒಂದು, ಈ 5ನೇ ತಾರೀಕಿಂದ 19ನೇ ತಾರೀಕುವರೆಗೂ ಒಂದು ಸಮೀಕ್ಷೆ ನಡೆಯುತ್ತೆ. 19ರಿಂದ 21ವರೆಗೂ ಆ ಮನೆ ಹತ್ರ ಇರ್ತಕ್ಕಂಥ ಎಲ್ಲ ಬೂತ್ಗಳಲ್ಲಿ ಒಂದು ಔಟ್ಲೆಟ್ ತೆಗೆದು ಕೂತ್ಕೊಳ್ತಾರೆ ಅಧಿಕಾರಿಗಳು. ಅಲ್ಲಿ ಹೋಗಿ ನಿಮ್ಮ ಮನೆಗೆ ಬರಲಿಲ್ಲ ಅಂದರೆ ನೀವು ಅಲ್ಲಿ ನಮೂದಿಸ್ಬೇಕು. ಆ 19ನೇ ತಾರೀಕಿಂದ ಮತ್ತೆ 23ನೇ ತಾರೀಕುವರೆಗೂ ನಿಮಗೆ ಆನ್ಲೈನಲ್ಲಿ ಸಹ ಅವಕಾಶ ಕೊಟ್ಟಿದ್ದಾರೆ. ಆನ್ಲೈನಲ್ಲಾದರೂ ಅದನ್ನು ಫುಲ್ಫಿಲ್ ಮಾಡಬೇಕು. ಈ ಥರ ಮಾಡಿ ಅವರವ್ರ ಜಾತಿಯನ್ನು ಸುಳ್ಳು ಮೋಸ ಆದಾಗ ಒಂದು ಏನೂ ಬೇಡ. ನೀವು ಓದಿರೋದು ಏನು ಓದಿದ್ರೆ ಅದನ್ನು ಹೇಳಿ. ಯಾರೋ ಬಂದು ಕೇಳಿದ ತಕ್ಷಣ ಏನು ಓದಿದೆ, ನಾಚಿಕೆ ಆಗ್ಬಿಟ್ಟು ನಿಮಗೆ, ನೀವು ಓದಿರೋದು SLC, ನೀವು ಹೇಳೋದು ಡಿಗ್ರಿ, ಆ ಥರ ಹೇಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಸರ್, ಒಟ್ಟಾರೆ ಎಷ್ಟು ಜನಸಂಖ್ಯೆ ಇದೆ ಸರ್ ಕರ್ನಾಟಕ ರಾಜ್ಯ?
ನಮ್ಮದು 6.5ರಿಂದ 7 ಲಕ್ಷ ಜನಸಂಖ್ಯೆ ನಾವು ಇದ್ದೀವಿ. ಬರೀ ಕೊರಮರು, ಕೊರಚರು ಒಂದು 2-2.5 ಲಕ್ಷವರೆಗೂ ಬರ್ತೀವಿ. ಈ ಸಮೀಕ್ಷೆಯಿಂದ ಅದು ಹೊರಬರುತ್ತೆ. ಅದಕ್ಕೆ ಎಲ್ಲರೂ ನಮ್ಮ ಕೊರಮ ಕೊರಚ ಜನಾಂಗದ ಎಲ್ಲ ಸಮಸ್ತ ಕುಲಬಾಂಧವರು ಅವರವರ ಜಾತಿಯನ್ನು ಭಯ ಭೀತಿ ಇಲ್ಲದೆ, ನಿರ್ಭೀತಿಯಿಂದ ಮತ್ತು ಯಾವುದೇ ಸಂಕೋಚ ಇಲ್ಲದಂತೆ ಆ ಜಾತಿಯನ್ನು ಹೇಳ್ಕೊಳ್ಬೇಕು. ಇದು ಅಂಬೇಡ್ಕರ್ ಕೊಟ್ಟಿರೋ ನಮ್ಮ ಅವಕಾಶ ಇದು. ದಯವಿಟ್ಟು ಎಲ್ಲರೂ ಅವರ
ಸೊ 17ರಿಂದ 60 ದಿನಗಳ ಪ್ರಕ್ರಿಯೆ ಮುಗಿಬೇಕು ಅಂತ ಇದನ್ನು.
ಆತ್ಮೀಯ ನನ್ನ ಸಮುದಾಯದ ಬಂಧುಗಳೇ, ನಮ್ಮ ವಿನಂತಿ ಏನು ಅಂದರೆ, ನಿಮ್ಮ ಮನೆ ಹತ್ರ ಬಂದಾಗ ನೀವು ನೇರವಾಗಿ ಕೊರಮ ಕೊರ್ಚ ಅಂತೇಳಿ, ನೀವು ಬಾಡಿಗೆಗೆ ತೊಗೊಂಡಿದ್ದೀವಿ, ನನಗೆ ಸಂಕೋಚ ಆಗುತ್ತೆ, ಜಾತಿ ಹೇಳಿದ್ರೆ ನಾನು ಬಾಡಿಗೆ ಕೊಡೋದಿಲ್ಲ ಅನ್ನೋ ಭಾಳ ಜನಗಳ ಕಂಪ್ಲೇಂಟ್ಸ್ ಇದೆ. ಅದಕ್ಕೋಸ್ಕರ ದಯಮಾಡಿ ಸಮಾಜದ ಬಂಧುಗಳು, ಆನ್ಲೈನು ಕೂಡ ಇದೆ, ಆನ್ಲೈನ್ ವ್ಯವಸ್ಥೆ ಮಾಡಿರಿ. ಈಗೇನಾದರೂ ಸಮಾಜಕ್ಕೆ ನಿಮ್ಮ ಒಂದು ಕುಟುಂಬ ಮೋಸ ಮಾಡಿದ್ರೆ ಇಡೀ ಸಮಾಜಕ್ಕೆ ಮೋಸ ಆಗ್ತದೆ. ಯಾಕೆಂದರೆ ತಲೆಗಣತಿಯಲ್ಲಿ ಮಾತ್ರನೇ ನಮಗೆ ಅವಕಾಶ ಕೊಡುವಂಥದ್ದು, ನಮ್ಮ ಪಾಲು ಇಷ್ಟು ಅಂತ. ಆದ್ದರಿಂದ ಬಂಧುಗಳೆಲ್ಲರೂ ಸೇರಿ ನೀವು ಕೊರಮರಾಗಿದ್ದರೆ ಕೊರಮರು ಅಂತ ಹೇಳ್ರಿ, ಕೊರ್ಚರಾಗಿದ್ದರೆ ಕೊರ್ಚರು ಅಂತ ಹೇಳ್ರಿ. ವಿದ್ಯಾವಂತರಾಗಿ SLC ಓದಿ ನೀವು ಡಿಗ್ರಿ ಹೇಳ್ಬೇಡ್ರಿ. ಮನೆ ಬಾಡಿಗೆ ಮನೆ ಇರೋದನ್ನು ಸ್ವಂತ ಮನೆ ಅಂತ ಹೇಳ್ಬೇಡ್ರಿ. ಆದ್ದರಿಂದ ನಿಮ್ಮ ಒಳ ಪ್ರತಿಷ್ಠೆಗಳನ್ನ ಬಿಡಿ, ಬಿಟ್ಟು ನೇರವಾಗಿ ಸತ್ಯವನ್ನು ಹೇಳಿ ನಮ್ಮ ಸಮುದಾಯಗಳನ್ನು ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗಿ ಅಂತ ಹೇಳಿ ತಮ್ಮೆಲ್ಲರಿಗೂ.
ತಮ್ಮ ಹೆಸರು?
ನನ್ನ ಹೆಸರು ಜಿ ಮಹಾದೇಶ್ ಅಂತ, ಅಖಿಲ ಕರ್ನಾಟಕ ಕೊರಮರ ಸಂಘದ ರಾಜ್ಯಾಧ್ಯಕ್ಷ.
Okay sir.
ಕಾರ್ಯಕ್ರಮ.